ನಮಸ್ಕಾರ. ನೋಡಿ, ಇವತ್ತೊಂದು ಸ್ಪೆಷಲ್ ನಮ್ಮ ಕಾಡಲ್ಲಿ ಸಿಗುವಂತಹ ಒಂದು ಅಣಬೆ ಮಶ್ರೂಮ್. ಇದು ಅಡಚರೆ ಮರಕ್ಕಿರುತ್ತೆ, ಅಡಚರೆ ಮರ ಅಂತ ಹೇಳ್ತಾರೆ, ಆ ಮರಕ್ಕಿರುತ್ತೆ. ಅದು ನೋಡಿದ್ದೀನಿ ನಾನು. ಈಗ ನಾನು ಕಟ್ಟಿಗೆ ಕಟ್ತಾ ಬಂದಿದ್ದೆ ಇಲ್ಲಿ ಕಟ್ಟಿಗೆ ಒಯ್ಲಿಕ್ಕೆ. ನೋಡಿ, ಇದೇ ಅಡಚರೆ ಮರ ಅಂತ ಇದೆ ನೋಡಿ. ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಅದು ತಿಂತಾರೆ, ಅದು ಸೂಪರಾಗಿರುತ್ತೆ ಟೇಸ್ಟು. ನೋಡಿ ಎಲ್ಲಿದೆ ನೋಡಿ, ನೋಡಿ ಇದೆ ಅಣಬೆ ಮಶ್ರೂಮ್ ಅಡಚರೆ ಮರದ್ದು. ಇದನ್ನು ತೆಗಿಬೇಕು ನೋಡಿ, ಸುಮಾರು ದೊಡ್ಡ ಉಂಟು ಮರ, ನೋಡಬೇಕು, ಟ್ರೈ ಮಾಡಬೇಕೀಗ. ಹೇಗಾದರೂ ಹೋಗಿ ತೆಗಿಬೇಕು ನೋಡಿ, ತೆಗಿತೀನಿ ಈಗ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈಗ ನೋಡಿ, ಇದೇ ಇದು ಅಳಂಬೆ. ಇದು ನೋಡಿ ಸಖತ್ತಾಗಿದೆ. ಇದು ತಿನ್ಲಿಕ್ಕೆ ಕೂಡ ಸೂಪರ್ ಆಗಿರುತ್ತೆ. ಒಂಥರ ಏನಂದರೆ ಪನ್ನೀರ್ ಥರ ಆಗುತ್ತೆ. ಪನ್ನೀರ್ಗಿಂತ ರುಚಿ ಇರುತ್ತೆ ಇದು ತಿನ್ನಲಿಕ್ಕೆ. ಪನ್ನೀರು ಅಲ್ಲ, ಒಂಥರ ಇದು ಹೇಳೋಕ್ಕಾಗಲ್ಲ, ಅದು ಹಾಗೆ ತಿಂದು ನೋಡಬೇಕು, ಅದು ಮಜಾ. ನೋಡಿ, ನೋಡಲಿಕ್ಕೂ ಚೆನ್ನಾಗಿದೆ ನೋಡಿ. ಹಿಂದೆ ಕೀಳಲಿಕ್ಕೆ ಮನಸ್ಸು ಬರ್ತಲ್ಲ ನನಗೆ, ಹಾಗಾಗಿದೆ ಪರಿಸ್ಥಿತಿ. ಈಗ ತೆಗಿಬೇಕು, ಈಗ ಹೆಂಗಾರು ಮಾಡಿ ತೆಗಿಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಓಕೆ.
ನೋಡಿ ಹೇಗಿದೆ. ಹೇಗೆ ತಿಂದುಬಿಟ್ರೆ ಹಾಗೆ ಸಖತ್ತಾಗಿರುತ್ತೆ. ಇದು ಇಷ್ಟೇ ಅಲ್ಲ, ಇದು ಸುಮಾರು ಇದು ಒಂದು 1/4 kg ಉಂಟು ವೇಟ್. ಇದು 1/4 kg, ಸುಮಾರು 1 kgವರೆಗೆ ಇರುತ್ತೆ. 1 kg ಅಂದರೆ ಒಂದು 1.5-2 ಫೂಟ್ ಥರ ಫೂಟ್ ಅಗಲ ಇರುತ್ತೆ. ಇದು ಒಂದು ಅರ್ಧ ಫೂಟ್ 3/4 ಫೂಟ್ ಅಗಲ ಇದೆ ಅಷ್ಟೇ. ಇದು ತಿನ್ನಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ನೋಡಿ ಹೇಗೆ, ನೋಡಲಿಕ್ಕಂತೂ ಸೂಪರಾಗಿದೆ. ಮಶ್ರೂಮ್ ಅಡ್ಚರೆ ಮರಕ್ಕೆ ಹೇಳುತ್ತೆ. ಮತ್ತು ಇದು ಬಿಟ್ಟರೆ ಮತ್ತೊಂದು ಮರ ಉಂಟು, ಏನಂದರೆ ಯಾವುದಂದರೆ ನೇರಳೆ ಮರ, ಅದಕ್ಕೂ ಕೂಡ ಹೇಳುತ್ತೆ ಅದು ಅಣಬೆ ಮಶ್ರೂಮ್. ಇದು ಈ ಥರದ್ದೇ, ಅದು ಕೂಡ ತಿನ್ನಲಿಕ್ಕೆ ರುಚಿಯಾಗಿರುತ್ತೆ, ಟೇಸ್ಟು ಈ ಥರನೇ ಸೇಮ್. ನೋಡಿ ಬನ್ನಿ, ಇವತ್ತೇ ನಮ್ಮಲ್ಲಿ ಇದೇ ಸ್ಪೆಷಲ್ಲು, ಎಲ್ಲರೂ ಊಟಕ್ಕೆ ಬನ್ನಿ ಆಯಿತಾ. ನೋಡಿ ನಾನಂತೂ ನೋಡಿ ಸ್ವಲ್ಪ ಇಲ್ಲಿ ಕಾಣ್ಬೋದು ನಿಮಗೆ, ಒಂದು ಸ್ವಲ್ಪ ತೆಗೆದು ತಿಂದುಬಿಟ್ಟೆ ನಾನು. ಬೇಕಾದ್ರೆ ತಿಂದು ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೋಡಿ ಹೇಗೆ ಇದು ತಿನ್ನೋ ಮಜಾನೇ ಬೇರೆ, ಪೂರ್ತಿ ಹೀಗೆ ತಿಂದು ಮುಗಿಸ್ಬೋದು, ಅಷ್ಟು ರುಚಿಯಾಗಿದೆ ಅದು. ಗೊತ್ತಾಯ್ತಾ?
ಇದು ನೋಡಿ, ಇವತ್ತು ನಮ್ಮಲ್ಲಿ ಇದೇ ಸಾಂಬಾರು, ಸಾರು, ಸುಕ್ಕ ಇದೆಲ್ಲ ಮಾಡ್ತೀವಿ ನಾವು. ಕಾಯಿ. ಓಕೆ, ಇಲ್ಲೇ ವಿಡಿಯೋ ಮುಗಿಸ್ತಾ ಇದ್ದೀನಿ. ರೆಸಿಪಿ ವಿಡಿಯೋ ಆದರೆ ಮಾಡಿ ಹಾಕ್ತೀನಿ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. Thank you, thanks for watching. ಧನ್ಯವಾದ.